ನರ್ವೇಸ್ ಮದ್ದುಗುಂಡಿಗಿಂತ ಭೀಕರವಾದ ಅಸ್ತ್ರವೊಂದನ್ನು ಅವನಿಗೆ ಅರಿವಿಲ್ಲದಂತೆ ತಂದಿದ್ದ. ನಮಸ್ಕಾರ, AravathNalku ಚಾನಲ್ಗೆ ಸ್ವಾಗತ. ನಾನು ಚಂದನ್. ನಾವು ಓದಿದ ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ವಿಸ್ಮಯ ವಿಶ್ವ ಎರಡು. ಲೇಖಕರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ, ಪ್ರಕಾಶಕರು ಪುಸ್ತಕ ಪ್ರಕಾಶನ. ಪುಟಗಳು ತೊಂಬತ್ತಾರು, ಬೆಲೆ ತೊಂಬತ್ತಾರು ರೂಪಾಯಿಗಳು. Genre history. ಮಿಲನಿಯಮ್ ಸೀರೀಸ್ನಲ್ಲಿ ನಾವು ಜಗತ್ತಿನ ಹಲವು ಅದ್ಭುತಗಳ ಬಗ್ಗೆ ತಿಳ್ಕೊಂಡ್ವಿ. ಹಾಗೆ ಮನುಷ್ಯ ಚಂದ್ರಲೋಕದ ಮೇಲೆ ಕಾಲಿಟ್ಟಿದ್ದು, ಅಮೆಜಾನ್ ದಟ್ಟ ಅರಣ್ಯದ ನಡುವೆ ರೋಡ್ ಮಾಡಿದ್ದು ಮುಂತಾದ ಅಚೀವ್ಮೆಂಟ್ಸ್ಗಳ ಬಗ್ಗೆ ಕೂಡ ತಿಳ್ಕೊಂಡ್ವಿ. ಮನುಷ್ಯ ಚಂದ್ರಲೋಕಕ್ಕೆ ಕಾಲಿಟ್ಟಿದ್ದು, ಎವರೆಸ್ಟ್ ಹತ್ತಿದ್ದು ಅಚೀವ್ಮೆಂಟ್ಸನ್ನೇ ಇರ್ಬೋದು. ಆದರೆ ಪೂಚಂತೆ ಅವರ ಪ್ರಕಾರ ಇಪ್ಪತ್ತನೇ ಶತಮಾನದ ಮನುಷ್ಯನ ಅತೀ ದೊಡ್ಡ ಅಚೀವ್ಮೆಂಟ್ ಅಂದರೆ ಸಿಡುಬು ರೋಗನ ಈ ಪ್ರಪಂಚದಿಂದ ತೊಲಗಿಸಿದ್ದು. ಇದು ಕೇವಲ ಒಬ್ಬ ವ್ಯಕ್ತಿ ಅಥವಾ ಒಂದು ದೇಶದಿಂದ ಮಾತ್ರ ಸಾಧ್ಯ ಆಗಲಿಲ್ಲ. ಹಲವಾರು ವೈದ್ಯರುಗಳು ಮತ್ತು ಕಾರ್ಯಕರ್ತರು ಜಗತ್ತಿನ ಮೂಲೆ ಮೂಲೆಗೂ ಹೋಗಿ ಲಕ್ಷಾಂತರ ಜನರಿಗೆ ಲಸಿಕೆನ ಕೊಟ್ಟು ಈ ಕಾಯಿಲೆ ಈ ಪ್ರಪಂಚನ ಬಿಟ್ಟು ಹೋಗೋಂಗೆ ಮಾಡಿದ್ರು. ಇಷ್ಟೊಂದು ಜನರ ಜೀವನಕ್ಕೆ ಇಂಪ್ಯಾಕ್ಟ್ ಆಗುವಂಥ ಕೆಲಸ ಮಾಡಿದ್ದು ದೊಡ್ಡ ಸಾಧನೆನೇ ಅಲ್ವಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಈ ಪುಸ್ತಕದಲ್ಲಿ ಈ ಸಿಡುಬು ರೋಗ ಹೇಗೆ ಒಂದಿಡೀ ನಾಗರಿಕತೆನೇ ನಾಶ ಮಾಡ್ತು ಅನ್ನೋ ಕಥೆ ಇದೆ. ಹಾಗೆ ಎಂದೂ ಮುಳುಗದ ಹಡಗು ಅಂತ ಹೆಸರು ಮಾಡಿದ್ದ ಟೈಟಾನಿಕ್ ಕತೆ ಕೂಡ ಇದೆ. ಇಂಗ್ಲೆಂಡಿನ ಗದ್ದೆಯಲ್ಲಿ ಉಂಟಾದ ರಹಸ್ಯ ವೃತ್ತಗಳ ಬಗ್ಗೆನೂ ಕೂಡ ಇದರಲ್ಲಿ ಕತೆ ಇದೆ. ಹಾಗೆ ಬ್ರೆಜಿಲ್ನ ಕೊಲೆಗಡಕ ಜೇನುಗಳ ಬಗ್ಗೆನೂ ಕೂಡ ಈ ಪುಸ್ತಕದಲ್ಲಿ ಬರೆದಿದ್ದಾರೆ. ಈ ಎಲ್ಲ ಕತೆಗಳು ತುಂಬ ರೋಮಾಂಚಕಾರಿಯಾಗಿದೆ, ಹಾಗೆ ಮೈನವಿರೇಳಿಸೋ ಆಗಿದೆ. ಇಂಗ್ಲೆಂಡ್ನಲ್ಲಿ ಎಂಬತ್ತರ ದಶಕದಲ್ಲಿ ರಾತ್ರೋರಾತ್ರಿ ಈ ಗೋಧಿ ಗದ್ದೆಗಳಲ್ಲಿ ವಿಚಿತ್ರ ವೃತ್ತಗಳು ಮೂಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ರಾತ್ರಿ ನೋಡಬೇಕಾದ್ರೆ ಏನೂ ಇರಲ್ಲ, ಬೆಳಗ್ಗೆ ಎದ್ದು ನೋಡಿದಾಗ ಈ ಗೋಧಿ ಗದ್ದೆಯಲ್ಲಿ ವೃತ್ತಗಳಿರುತ್ತೆ. ಇದು ಯಾರು ಮಾಡ್ತಾಯಿದ್ರು, ಹೇಗೆ ಮಾಡ್ತಾಯಿದ್ರು ಅಂತ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಸೊ ಈ ರಹಸ್ಯನ ಭೇದಿಸೋಕೆ ಅಂತ ಸುಮಾರು ಜನ ಸೈಂಟಿಸ್ಟ್ಗಳು ಬರ್ತಾರೆ, ಪರಿಸರವಾದಿಗಳು ಬರ್ತಾರೆ. ಅವರಿಗೂ ಕೂಡ ಇದ್ರ ಬಗ್ಗೆ ಏನು ಸುಳುವು ಸಿಗೋದಿಲ್ಲ. ಇವತ್ತಿಗೂ ಈ ಥರ ವೃತ್ತಗಳು ಆಗ್ತಾ ಇದೆ ಅಂತ ಸುದ್ದಿ ಇದೆ. ಇದಕ್ಕೆಲ್ಲ ಏನು ಕಾರಣ, ಇದನ್ನು ತಿಳ್ಕೊಬೇಕಂದ್ರೆ ನೀವು ಪುಸ್ತಕನ ಓದಲೇಬೇಕು. ಎಲ್ಲ ಮಿಲೇನಿಯಂ ಪುಸ್ತಕದ ಹಾಗೆ ಈ ಪುಸ್ತಕನೂ ತುಂಬ ಸರಳ ಮತ್ತು ತುಂಬ ಇನ್ಫಾರ್ಮೇಟಿವ್ ಆಗಿದೆ. ಇದನ್ನು ನೀವು ಓದಬೇಕು, ನಿಮ್ಮ ಮಕ್ಕಳಿಗೂ ಓದೋಕ್ಕೆ ಕೊಡಬೇಕು. ಬನ್ನಿ, ಈ ಪುಸ್ತಕದಿಂದ ಎರಡು ಸಣ್ಣ ಪ್ಯಾರಾಗ್ರಾಫು ನಿಮಗೋಸ್ಕರ ಓದಿ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ Subscribe ಆಗಿಲ್ಲ ಅಂದರೆ ಈಗಲೇ Subscribe ಆಗಿ, ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದು ಮರಿಬೇಡಿ.
ಮೊದಲನೇ ಪ್ಯಾರಾಗ್ರಾಫ್. ನರ್ವೇಸ್ ಮದ್ದುಗುಂಡಿಗಿಂತ ಭೀಕರವಾದ ಅಸ್ತ್ರವೊಂದನ್ನು ಅವನಿಗೆ ಅರಿವಿಲ್ಲದಂತೆ ತಂದಿದ್ದ. ಅದೇ ಸಿಡುಬು ರೋಗ. ಈ ರೋಗ ತಾಗಿದವರು ನೋವಿನಿಂದ ಜ್ವರದಿಂದ ನರಳುತ್ತಾ ಮೈಯೆಲ್ಲ ಬೊಕ್ಕೆ ಬಂದು ಸಾಯುತ್ತಿದ್ದರು. ಅಕಸ್ಮಾತ್ ಬದುಕಿದರೂ ಮುಖವೆಲ್ಲ ವಿರೂಪಗೊಂಡು ಕುರುಡರಾಗುತ್ತಿದ್ದರು. ಈ ಕಾಯಿಲೆ ಅತ್ಯಂತ ವೇಗವಾಗಿ ಹಬ್ಬುವ ಸಾಂಕ್ರಾಮಿಕ ರೋಗವಾಗಿತ್ತು. ಇದು ಅಮೆರಿಕಾಗೆ ಸಾಗಿ ಬಂದ ದಾರಿ ಹೇಗೆಂದು ಯಾರಿಗೂ ಸ್ಪಷ್ಟವಾಗಿ ಗೊತ್ತಿಲ್ಲ. ಕೆರೇಬಿಯನ್ ಸಮುದ್ರದ ದ್ವೀಪವಾದ ಇಸ್ಟಾನಿಯೋಲಾಗೆ ಆಫ್ರಿಕಾದಿಂದ ಗುಲಾಮರನ್ನು ಸೆರೆ ಹಿಡಿದು ತಂದಾಗ ಇದು ಶುರುವಾಗಿದ್ದು. ಆ ದ್ವೀಪದ ಮೂರನೇ ಎರಡು ಭಾಗ ಜನಸಂಖ್ಯೆಯನ್ನು ಸಿಡುಬು ಕಾಯಿಲೆ ಕೊಂದು ಹಾಕಿತ್ತು. ಅಲ್ಲಿಂದ ಪೋರ್ಟೊರಿಕೋ ಮತ್ತು ಕ್ಯೂಬಾಗಳಿಗೆ ಇದು ಹಬ್ಬಿತು. ನರ್ವೇಸ್ ಕ್ಯೂಬಾದಿಂದ ಮಿರಾಕ್ರೂಸ್ ಕಡೆಗೆ ಹೊರಟಾಗ ಕ್ಯೂಬಾದಲ್ಲಿ ಈ ಕಾಯಿಲೆ ಇತ್ತು. ಎರಡನೇ ಪ್ಯಾರಾಗ್ರಾಫ್. ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸ್ವಿ ಜೂನ್ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗಿನ ಜಾವದಲ್ಲಿ ಇದ್ದಕ್ಕಿದ್ದಂತೆ ಗೋಧಿ ಗದ್ದೆ ಮೇಲೆ ದಟ್ಟವಾಗಿ ಮಂಜು ಕವಿಯಲು ಶುರುವಾಯಿತು. ಮೈಕ್ ಮತ್ತು ಡೇವಿಡ್ ಇಬ್ಬರ ಕಣ್ಣಿಗೆ ಏನೂ ಕಾಣಿಸುತ್ತಿರಲಿಲ್ಲ. ಆದರೂ ಅವರ ಕ್ಯಾಮರಾ ನಿರಂತರವಾಗಿ ತಿರುಗುತ್ತಲೇ ಇತ್ತು. ಬೆಳಗಿನ ಆರು ಗಂಟೆ ಸಮಯಕ್ಕೆ ಕವಿದಿದ್ದ ಮಂಜು ಮೆಲ್ಲಗೆ ತೆಳುವಾಯಿತು. ಮಂಜು ಹರಿಯುತ್ತಿದ್ದಂತೆ ಅವರಿಬ್ಬರಿಗೂ ಆಶ್ಚರ್ಯ ಕಾದಿತ್ತು. ಕೆಲವೇ ಗಂಟೆಗಳ ಹಿಂದೆ ಮಂಜು ಕವಿಯುವ ಮೊದಲು ಎಲ್ಲ ಗದ್ದೆಗಳಂತೆ ಮೊಳಕಾಲೆತ್ತರ ಬೆಳೆದು ನಳನಳಿಸುತ್ತಿದ್ದ ಗೋಧಿ ಗದ್ದೆಗಳಲ್ಲಿ ಚಿತ್ರದಲ್ಲಿ ಕೆತ್ತಿದಂತೆ ಹಲವಾರು ಗದ್ದೆ ವೃತ್ತಗಳು ಮೂಡಿದ್ದವು. ವೃತ್ತಾಕಾರದಲ್ಲಿ ಕತ್ತರಿಸಿ ಮಡಚಿದಂತೆ ಗೋಧಿ ಮಡಚಿಕೊಂಡು ಬಿದ್ದಿತ್ತು. ಆ ವೃತ್ತಗಳ ಅಂಚಿನಾಚೆಗೆ ಗೋಧಿ ಹೇಗಿತ್ತೋ ಹಾಗೆ ನೆಟ್ಟಗೆ ನಿಂತಿತ್ತು. ವೃತ್ತದ ಒಳಗೆ ಮಾತ್ರ ಪೈರು ಚಾಪೆಯಂತೆ ಹಾಸಿ ಮಲಗಿತ್ತು. ಇಬ್ಬರೂ ತಮಗೆ ಒಂದು ಚೂರು ಸುಳಿವನ್ನೇ ಕೊಡದೆ ಇದು ಮೂಡಿದ್ದು ಹೇಗೆಂದು ದಿಗ್ಭ್ರಾಂತರಾಗಿ ತಾವು ಕುಳಿತಿದ್ದ ಮರೆಯಿಂದ ಎದ್ದು ತಮ್ಮೆದುರು ಇದ್ದ ಗೋಧಿ ಗದ್ದೆಗಳತ್ರ ಧಾವಿಸಿದರು. ನೀವೇನಾದರೂ ಆಲ್ರೆಡಿ ಈ ಪುಸ್ತಕ ಓದಿದರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಾನು ಚಂದನ್, ಸೈನಿಂಗ್ ಆಫ್.